ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು, ನವನವೀನ ಪದ್ಧತಿ ಅತಿಯಾಯ್ತು. ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಗೋಳಾಯ್ತು. ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯ್ತು, ಸುಮಂಗಲಿಯರಿಗದು ಬೇಡಾಯ್ತು. ಅಂಗನೆಯರ ತುಟಿ ಕೆನ್ನೆ ಉಗುರಿಗೆ ರಂಗು ರಂಗುಗಳ ಬಳಿದಾಯ್ತು. ಸೀರೆ ಕುಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯ್ತು, ಸಿನಿಮಾ ತಾರೆಯರಿಗೆ ಸರಿ ಸಮನಾಯ್ತು. ಜಾರಿದ ಸೆರೆಗೆ ತೋರಿಸಿತ ವೈಯಾರಿ ಅಧಿಕಾರದ ಗತ್ತು. ಆಟ ಪಾಠದಲ್ಲಿ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು, ಪೈಪೋಟಿಯ ತೋರುತ ನಿಂದಿಹಳು. ಸೌಟ ನಿತ್ತು ಗಂಡನ ಕೈಯಲ್ಲಿ ತಾ ಮೋಟಾರೇರುತ ತಿರುಗುವಳು. ಉದ್ಯೋಗವು ಹೆಣ್ಣಿನ ಪಾಲಾಯಿತು, ಇದ್ದ ಘನತೆ ಗಂಡಿಗೆ ಹೋಯ್ತು. ಇದ ಪೇಳಲು ನಾಚಿಕೆಗೇಡಾಯ್ತು. ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು.